ಎಸ್ ಎಂ ಕೃಷ್ಣ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಒಂದೊಮ್ಮೆ ಉಪಮುಖ್ಯಮಂತ್ರಿಗಳಾಗಿ, ಮಹಾರಾಷ್ಟ್ರದ ಗವರ್ನರ್ ಆಗಿ ಕೆಲಸ ಮಾಡಿದಂಥ ಎಸ್ ಎಂ ಕೃಷ್ಣ ಅವರು ದೂರದೃಷ್ಟಿಯುಳ್ಳಂಥ ಒಬ್ಬ ನಾಯಕರು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸೋತಿರುವಾಗ ಪಕ್ಷದ ಅಧ್ಯಕ್ಷರಾಗಿ ಪಾಂಚಜನ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರವಾಸವನ್ನು ರಾಜ್ಯಾದ್ಯಂತ ಕೈಗೊಂಡು ಕೆಲಸ ಮಾಡಿದವರು ಸನ್ಮಾನ್ಯ ಎಸ್ ಎಂ ಕೃಷ್ಣರು ಅಂತ ಹೇಳಲಿಕ್ಕೆ ನಾನು ಅಪೇಕ್ಷೆ ಪಡ್ತಾ ಇದ್ದೇನೆ. ಅವರ ಕಾಲದಲ್ಲಿ ಕರ್ನಾಟಕದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ. ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಅಂತ ಕರೆಯಬೇಕಾದ್ರೆ I T B ಟಿಗೆ ಮಹತ್ವ ಕೊಟ್ಟಂತ ಎಸ್ ಎಂ ಕೃಷ್ಣ ಅವರ ಕಾರಣ. ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಅವರು ಯಾವಾಗಲೂ ನಮ್ಮನ್ನು ಭಾರಿ ಗೌರವದಿಂದ ಕಾಣ್ತಾ ಇದ್ರು. ಅವರಿಗೆ ಜಿಲ್ಲೆಯ ಮೇಲೆ ಅಪಾರವಾದ ಗೌರವ ಇತ್ತು, ಬುದ್ಧಿವಂತರ ಜಿಲ್ಲೆ ಅಂತ. ಅವರು ಕೂಡ ಹಾಗೇನೆ ಒಬ್ಬ ಶಿಸ್ತುಬದ್ಧ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ, ಸದಾ ಕಾಲದಲ್ಲಿ ಸ್ವಚ್ಛ ಉಡುಪನ್ನು ಧರಿಸಿ ಜೆಂಟ್ಲ್ಮ್ಯಾನ್ ಪೊಲಿಟಿಷಿಯನ್ ಆಗಿ ಕೆಲಸ ಮಾಡಿದಂಥ ಎಸ್ ಎಂ ಕೃಷ್ಣ ನಮ್ಮ ಅಗಲಿದ್ದಾರೆ. ತೊಂಬತ್ತ ಎರಡು ವರ್ಷ ವಯಸ್ಸಿನಲ್ಲಿ ಹುಡುಗರಂತೆ ಲವಲವಿಕೆ ಇದ್ದಂಥದ್ದನ್ನು ನಾನು ಕಂಡಿದ್ದೇನೆ. ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಕರ್ನಾಟಕಕ್ಕೆ ಅಪಾರವಾದ ನಷ್ಟ ಆಗಿದೆ. ವೈಯಕ್ತಿಕವಾಗಿ ನನಗೆ ಕ್ಯಾಬಿನೆಟ್ ಮಂತ್ರಿಯಾಗಿ ಪೋರ್ಟ್ ಆ್ಯಂಡ್ ಫಿಶರೀಸ್ ಮಂತ್ರಿ ಮಾಡಿದವರು ಎಸ್ ಎಂ ಕೃಷ್ಣರವರು. ಮತ್ತು ರೀಶಫಲ್ ಆದಾಗ ನನಗೆ ಸಾರಿಗೆ ಸಚಿವರನ್ನಾಗಿ ಮಾಡಿದಂಥವರು ಎಸ್ ಎಂ ಕೃಷ್ಣರವರು ಅನ್ನುವಂಥದ್ದನ್ನು ನೆನಪು ಮಾಡ್ತಾ ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ಕರುಣಿಸಲಿ ಎಂದು ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನನ್ನ ಅವರ ಒಡನಾಟ ಮಂತ್ರಿ ಆಗಿದ್ದಾಗ ಅದಕ್ಕೆ ಪೂರ್ವದಲ್ಲಿ ಒಳ್ಳೆಯ ರೀತಿಯಲ್ಲಿತ್ತು. ಅವರ ಮನೆಯವರು ಕೂಡ ನನಗೆ ಒಳ್ಳೆಯ ಪ್ರೀತಿಯನ್ನು ಮಾಡಿದ್ ಮಾಡ್ತಾಯಿದ್ರು. ಬಹುಶಃ ಇವತ್ತು ಅವರ ಪ್ರೀತಿಯ ಬಂಧು ಬಳಗವನ್ನು ಬಿಟ್ಟು ಅವರು ಅಗಲಿದ್ದಾರೆ. ಅವರನ್ನು ಎಲ್ಲ ಕುಟುಂಬ ಸದಸ್ಯರಿಗೆ ನೋವು ಭರಿಸುವ ಶಕ್ತಿಯನ್ನು ದೇವರು ಕೊಡಲಿ ಅಂತ ನಾನು ಪ್ರಾರ್ಥನೆ.